Hi hello, welcome back to my YouTube channel. ಎಲ್ಲರೂ ಹೆಂಗಿದ್ದೀರಿ? ಎಲ್ಲರೂ ಆರಾಮದಿರಿ ಅನ್ಕೊತೀನಿ. ನಾನಂತೂ ಸೂಪರ್ ಫೈನ್ ಆಗಿದ್ದೀನಿ. ಇದು ಸಂಡೇ ಈವ್ನಿಂಗ್ ಇಂದ ನಾನು ವ್ಲಾಗ್ ಸ್ಟಾರ್ಟ್ ಮಾಡೀನಿ. ಅಂದ್ರೆ ನಾವು ಪಿಜ್ಜಾ ತಿನ್ನಕ್ಕೆ ಹೋಗಾತಿದ್ವಿ. ಮತ್ತು ನನ್ನ ಹಸ್ ಹಸ್ಬೆಂಡ್ ಮನೆಗೆ ಹೋದ್ರೆ ನನಗೆ ಹೊರಗೆ ಬರ್ತೀನಿ, ಹೊರಗೆ ಬಂದ್ರೂ ಹಿಂಗೆಲ್ಲ ಟೈಮ್ ಸ್ಪೆಂಡ್ ಮಾಡೋಕ್ಕಾಗಂಗಿಲ್ಲ. ಸೊ ಅದಕ್ಕೆ ಏನೋ ನಂಗೆ ಪಿಜ್ಜಾ ತಿನ್ಬೇಕು ಅಂತ ಅನ್ನಿಸ್ತು. ಸೊ ಅದಕ್ಕೆ ನೋಡ್ರಿ ಹಿಂಗೆ ರೆಡಿಯಾಗಿ ನಾನು, ನನ್ನ ತಂಗಿ, ನನ್ನ ಮಗ ಮೂರು ಜನ ಬಂದಿದ್ವಿ. ಪಾಪ ನನ್ನ ಮಗಳನ್ನ ಬಿಟ್ಟು ಬಂದುಬಿಟ್ಟಿದ್ವಿ. ಆಕಿ ತಿನಿಸು ಕೊಡೋಂಗಿಲ್ಲ ಮತ್ತು ಆಕೆ ತಿನ್ನೋದಿಲ್ಲ ಅಂಥವೆಲ್ಲ. ಅದಕ್ಕೆ ಆಕೆಗೆ ಮನೆ ಒಳಗೆ ನಮ್ಮ ಮಮ್ಮಿ ನೋಡ್ಕೊಳತ್ತಿದ್ರು. ಪಿಜ್ಜಾ ಮತ್ತು ಫ್ರೆಂಚ್ ಫ್ರೈಸ್ ಆರ್ಡರ್ ಮಾಡಿ ತಿಂದ್ವಿ. ಬರ್ಗರ್ ಕೇಳಿದ್ವಿ, ಬರ್ಗರ್ ಇಲ್ಲ ಅಂದ್ರೆ ಇಲ್ಲ it's okay ಅಂತೇಳಿ ಬಂದ್ವಿ. ನನ್ನ ಮಗಳಿಗೆ ಇವು ನೂರು ರೂಪಾಯಿಗೆ ನಾಲ್ಕು ಡ್ರೆಸ್ ಬರ್ತಾವೆ. ಅಂದ್ರೆ ಆಕೆಗೆ ಡೈಲಿ ವೇರ್ಗೆ ಹಾಕ್ಕೊಳಕ್ಕೆ ಹಾಕಕ್ಕೆ ಬಟ್ಟೆ ಇದ್ದಿದ್ದಿಲ್ಲ, ಅದಕ್ಕೆ ಇವು ನಾಲ್ಕು ಬಟ್ಟೆ ತೊಗೊಂಡು ಬಂದೆ. ಹೆಂಗೆ ಅದಾವಂತ ಕಮೆಂಟ್ ಮಾಡಿರಿ. ನನಗಂತೂ ಡಿಸೈನ್ಸ್ ಎಲ್ಲ ಇಷ್ಟ ಆಗು, ಬಟ್ ಮಕ್ಕಳು ಹೊಲಸು ಮಾಡ್ಕೊತಾರೆ, ಏನು ಮಾಡೋಕ್ಕಾಗಲ್ಲ. ಇವು ಡೈಲಿ ವೇರ್ ಬಟ್ಟೆ ಎಂಥವ ಸಿಗ್ತಾವೆ. ಟೀ ಶರ್ಟ್ ನೋಡಿದ್ದೆ ಮೀಶೋದಾಗ, ಬಟ್ ಅವು ನಂಗೆ ಇಷ್ಟ ಆಗಲಿಲ್ಲ. ಸೊ ಅದಕ್ಕೆ ಇವನ್ನ ತೊಗೊಂಡು ಬಂದೆ, ಸದ್ಯಕ್ಕೆ ಇವು ಇರಲಿ ಅಂಥೇಳಿ. ಅಂದ್ರೆ ಅವಾಗ ತೊಗೊಂಡಿದ್ದ ಬಟ್ಟೆ ಇವೆಲ್ಲ ಈಗ ಹಾಕಿನಲ್ಲ ಆಕೆಗೆ, ಈ ಬಟ್ಟೆ ಅವಾಗ ತೊಗೊಂಡಿದ್ದ, ಇನ್ನೂ ಮಟನೂ ಆಕೆಗೆ ಇವನ್ನ ಯೂಸ್ ಮಾಡತ್ತೀನಿ. ಸೊ ಅವ್ರ ಅಣ್ಣನ ಬಟ್ಟೆ, ಅವು ಮನೆಯೊಳಗೆ ಇದ್ದಿದ್ದು ಟೀ ಶರ್ಟ್ಸ್ ಅವನ್ನ ಹಾಕಾತಿದ್ದೆ. ಸೊ ಈಕೆಗೆ ಬಟ್ಟೆನ ತೊಗೊಂಡಿದ್ದಲ್ಲ ಡೈಲಿ ವೇರ್ಗೆ. ಹೊಸ ಬಟ್ಟೆ ಎಲ್ಲ ತೊಗೊಂಡಿನಿ, ಬಟ್ ಡೈಲಿ ವೇರ್ ಬಟ್ಟೆ ಇದ್ದಿದ್ದಿಲ್ಲ ಅಂತೇಳಿ ಇವು ಬಟ್ಟೆ ತೊಗೊಂಡೆ. ಮತ್ತು ಇಲ್ಲೊಂದು ಬೇಬಿ ಫುಡ್ ರೆಸಿಪಿ ತೋರ್ಸತ್ತೀನಿ. ಇದು ಏನಂದ್ರೆ ಸ್ವೀಟ್ ಪೊಟ್ಯಾಟೊ, ಗೆಣಸು ಅಂತ ಏನೋ ಕರಿತೀವಲ್ಲ.
ಬಂದ್ವಿ ಫ್ರೆಂಡ್ಸ್, ಟೈಮ್ ಆಲ್ರೆಡಿ ಎಂಟೂವರೆ ಆಗಿತ್ತು ನಾವು ಮನೆಗೆ ಬಂದಾಗ. ಅದು ಇವಾಗ ಗೆಣಸು ಮಾಡಬೇಕು, ಈಕಿಗೆ ಗೆಣಸು ತಿನ್ನಿಸ್ಬೇಕು ಅಂತ ಭಾಳ ದಿವ್ಸದಿಂದ ಅನ್ಕೊಳತ್ತಿದ್ದೆ. ಸೊ ಇವತ್ತು ಕೊನೆಗೂ ಆಯ್ತದ. ನಾಳೆ ಮತ್ತೆ ನಮ್ಮ ಮನೆಗೆ ಹೋಗಬೇಕು. ನಮ್ಮ ಮನೆ ಏನು ದೂರ ಇಲ್ಲ, ಇಲ್ಲಿಂದ ಒಂದು ಸ್ವಲ್ಪ ದೂರ ಐತಷ್ಟೆ. ನಮ್ಮ ಮನೆ ಇಲ್ಲಿಂದ ಒಂದು ಕಿಲೋಮೀಟ್ರ್ ಅಷ್ಟೆ. ಮತ್ತು ಇವತ್ತು ನಮ್ಮ ಮಮ್ಮಿ ನಾವು ಹೋಗ್ತೀನಿ ನಾಳೆ ಅಂತೇಳಿ ಇವತ್ತು ಚಿಕನ್ ಸಾರು ಮಾಡ್ಯಾರ. ನನಗೆ ಅಲ್ಲಿ ಹೋದ್ಮೇಲೆ ಚಿಕನ್ ತಿನ್ನೋಕ್ಕಾಗಲ್ಲ, ಯಾಕಂದ್ರೆ ನಾವು ತಿನ್ನಂಗಿಲ್ಲ ಅಲ್ಲಿ ಚಿಕನ್ನ. ಯಾಕಂದ್ರೆ ಅಲ್ಲಿ ನಾವು ಲಿಂಗಾಯತ, ಇಲ್ಲಿ ನಾನು ಮರಾಠಿ. ಅಂದರೆ ನಮ್ಮ ಮನೆಯವರು ಲಿಂಗಾಯತ, ನಾನು ಮರಾಠಿ. ನಾವು ಚಿಕನ್ ಅಲ್ಲಿ ತಿನ್ನಂಗಿಲ್ಲ ಮನ್ಯಾಗ. ಸೊ ಅದಕ್ಕೆ ಇವತ್ತು ತಿಂದು ಆರಾಮಾಗಿ ನಾಳೆ ಹೋಗ್ತೀವಿ. ನಾಳೆ ಸಂಜೆ ಐದು ಗಂಟೆ ಹಿಂಗೆ ಹೋಗ್ಬೇಕು ಅಂದ್ಕೊಂಡೀನಿ. ಸೊ ಹೋಗಬೇಕು. ನಮ್ಮ ಮಮ್ಮಿ ನಮ್ಮ ತಂಗಿ ನೀರು ತುಂಬಾತಾರ, ಅಂದ್ರೆ ನೀರು ಬಿಟ್ಟಿಲ್ಲ ಅಂತ ಅದಕ್ಕೆ ನೀರು ತುಂಬಾತಿದ್ರು. ಈಕಿ ನೋಡ್ರಿ ಇಲ್ಲಿ ಹೆಂಗೆ ಕುಂತಾಳ ಬ್ರಷ್ ಹಿಡ್ಕೊಂಡು, ಅವ್ರ ಅಣ್ಣನ ಬ್ರಷ್. ಅಂದ್ರೆ ಅವನು ಅದನ್ನು ಯೂಸ್ ಮಾಡೋಂಗಿಲ್ಲ, ಅಲ್ಲಿ ತಿಕ್ಕೊಳಂಗಿಲ್ಲ, ಅದನ್ನು ಹಿಂಗೆ ಹಿಡ್ಕೊಂಡು ಕುಂತಾನ. ಚುಚ್ಚುತೈತೆ ಇಲ್ಲ ಗೊತ್ತಿಲ್ಲ ಈಕಿಗೆ. ಇದನ್ನು ಹಿಡ್ಕೊಂಡು ನೋಡ್ರಿ ಹೆಂಗೆ ಕುಂತಾಳ. ಇವಾಗ ನನ್ನ ಮಗನಿಗೆ ಊಟ ಮಾಡಿಸ್ಬೇಕು. ಊಟ ಅವನೇನು ಜಾಸ್ತಿ ಮಾಡಲ್ಲ, ಅದು ಪಿಜ್ಜಾ ತಿಂದು ಬಂದೀವಲ್ಲ, ಸ್ವಲ್ಪ ಮೀಡಿಯಮ್ ಆಗಿ ಸ್ವಲ್ಪ ತಿಂತಾನೆ. ಅವನಿಗೆ ಚಿಕನ್ ಅಂದ್ರೆ ಇಷ್ಟ ಅಂತ ನಂಗೆ ಗೊತ್ತೇ ಇಲ್ಲ. ಇಲ್ಲಿ ಬಂದಮೇಲೆ ನಂಗೆ ರೂಢಿ ಆಗಿಬಿಟ್ಟೈತಿ ಚಿಕನ್ ಚಿಕನ್ ಅಂತ, ಜಿಜ್ಜಿ ಜಿಜ್ಜಿ ಅಂತ ಅವನು. ಸೊ ಅವನು ತಿಂತಾನೆ. ಅವ್ನು ತಿನ್ನಿಸಿ ಈಕಿಗೂ ಸ್ವಲ್ಪ ಗೆಣಸು ಐತಲ್ಲ, ಅದನ್ನ ಸ್ವೀಟ್ ಪೊಟ್ಯಾಟೊ ಸ್ವೀಟ್ ಪೊಟ್ಯಾಟೊ ಅದನ್ನ ತಿನ್ನಿಸ್ಬೇಕು. ನನಗೂ ಅದು ಭಾಳ ಇಷ್ಟ. ನಾವು ಸಣ್ಣವರಿದ್ದಾಗ ಭಾಳ ಒಮ್ಮೆ ತರ್ತಿದ್ರು, ನಾವು ತಿಂತಿದ್ವಿ. ಅದನ್ನು ನಾನು ತಿನ್ನಬೇಕು. ಈಕೆ ಫಸ್ಟ್ ತಿನ್ನಿಸಿ ಆಮೇಲೆ ನಾ ತಿಂತೀನಿ. ಬರೀ ವಿಡಿಯೋ ಕಂಟಿನ್ಯೂ ಆಗೋಣ.
ನೋಡ್ತಾ ಇರಿ.
ಇಲ್ಲಿ ನೋಡ್ರಿ, ಚಿಕನ್ ಸಾಂಬಾರು ರೆಡಿ ಆಗೈತಿ. ನಮ್ಮ ಮಮ್ಮಿ ಮಾಡ್ಯಾರ. ನನಗಂತೂ ಇದನ್ನು ಯಾವಾಗ ತಿಂತೀನಿ ಅಂತ ಅನ್ಸತೈತಿ. ಫಸ್ಟ್ ನನ್ನ ಮಗಳಿಗೆ ಊಟ ಮಾಡಿಸ್ಬಿಡ್ತೀನಿ, ಆಮೇಲೆ ನಾನು ತಿಂತೀನಿ. ನಾನೇನು ಗೆಣಸು ಆಗಲೇ ತೋರಿಸಿದ್ದೀನಿ, ಅದನ್ನು ಒಂದು ಹತ್ತು ಹದಿನೈದು ನಿಮಿಷ ನಾನು ನೀರೊಳಗೆ ಹಾಕಿ ಕುಕ್ ಮಾಡ್ಕೊಂಡೀನಿ. ಅದು ವಿಡಿಯೋ ಕ್ಲಿಪ್ ಇತ್ತು, ಡಿಲೀಟ್ ಆಗಿಬಿಟ್ಟೈತಿ. ನೋಡ್ರಿ, ಇದು ಕಂಪ್ಲೀಟಾಗಿ ಕುಕ್ ಆದಮೇಲೆ ಈ ರೀತಿ ಆಗುತ್ತೆ. ಅದು ಗೆಣಸು ಕಟ್ ಮಾಡತ್ತೀನಿ, ಕಟ್ ಆಗತ್ತಿಲ್ಲ, ಓಡಾಡಕ್ಕೆ ಕುಂತ್ಬಿಟ್ಟೈತಿ ನೋಡ್ರಿ ಇಲ್ಲಿ. ನನಗಂತೂ ಸಖತ್ ನಗು ಬರತ್ತಿತ್ತು. ಆಮೇಲೆ ಹಿಂಗೆ ಅದನ್ನು ತೊಗೊಂಡು ಹಿಂಗೆ ಚಾಕು ಥರ ಕಟ್ ಮಾಡಿದ್ಮೇಲೆ ಅದು ಸ್ಮ್ಯಾಶ್ ಆಗಕ್ಕೆ ಈಸಿಯಾಗಿ ಇದಾಯ್ತು. ನನ್ನ ಮಗ ನೋಡ್ರಿ ಇಲ್ಲಿ, ನಾನು ವಾಯ್ಸ್ ಓವರ್ ಕೊಡಾತೀನಿ, ಕೊಡಾತ್ರ ಬಂದು ಇಲ್ಲಿ ಡಿಸ್ಟರ್ಬೆನ್ಸ್ ಮಾಡಾತನ. ಹೇಳಾಕತ್ತೀನಿ ಸುಮ್ಮನಿರಪ್ಪ ಒಂದು ಐದು ನಿಮಿಷ ಅಂದ್ರೆ ಕೇಳಾತಿಲ್ಲ. ಸ್ವೀಟ್ ಪೊಟಾಟೊ ಅಂತ ಏನಂತೀವಲ್ಲ, ಇದು ವಿಂಟರ್ ಸೀಸನ್ ಒಳಗೆ ಅಷ್ಟೇ ಬರ್ತೈತಿ, ಉಳ್ಕಿ ಟೈಮ್ ಒಳಗೆಲ್ಲ ಬರಂಗಿಲ್ಲ. ಇದು ಸೀಸನ್ ಒಳಗೆ ಬರೋದಷ್ಟೇ. ಇದು ಇದು ತರಕಾರಿ ಅಂತಾನ ಕರಿಬಹುದು, ಏನಂತ ಗೊತ್ತಿಲ್ಲ. ಬಟ್ ಇದನ್ನು ಹೆಲ್ತ್ ಬೆನಿಫಿಟ್ಸ್ ಭಾಳ ಐತಿ ಇದರಿಂದ. ಇದನ್ನು ವರ್ಷಕ್ಕೊಂದ್ಸತಿ ಬರೋದ್ರಿಂದ ನಾವು ಇದನ್ನು ಬಂದಾಗನ ಚೆನ್ನಾಗಿ ತಿನ್ಕೊಂಬಿಡ್ಬೇಕು. ನಮ್ಮ ಹೆಲ್ತ್ಗೂ ಒಳ್ಳೆಯದು, ನಮಗೂ ಒಳ್ಳೆಯದು, ನಮ್ಮ ಮಕ್ಳಿಗೂ ಒಳ್ಳೆಯದು. ಸೊ ನನ್ನ ಮಗಳಿಗೆ ಇದನ್ನು ಮಾಡಿ ತಿನ್ಸಿದೆ, ಆಕಿ ಒಂಥರಾನ ಮಾಡ್ಕೊಳತ್ತಿದ್ಲು. ಯಾಕಂದ್ರೆ ಫಸ್ಟ್ ಟೈಮ್ ಎಲ್ಲ ನಾ ಆಕಿಗೆ ತಿನ್ಸಾತಿದ್ದೆ. ಸೊ ಅದಕ್ಕೆ ಆಕಿ ಒಂಥರ ಮಾಡ್ಕೊಳತ್ತಿದ್ಲು. ಅಂದರೂ ಒಂದೆರಡು ಮೂರು ಬೈಟ್ ಅಷ್ಟೇ ತಿಂದ್ಲು. ಆಮೇಲೆ ನಾನು ನೋಡ್ರಿ ಬೆಲ್ಲ ಹಾಕ್ಕೊಂಡು ತಿನ್ನಾತೀನಿ. ಟೇಸ್ಟ್ ಅಂತೂ ಸಖತ್ತಾಗಿತ್ತು, ನನಗಂತೂ ಇದು ಭಾಳ ಇಷ್ಟ. ಇದೆಲ್ಲ ತಿಂದಮೇಲೆ ಮತ್ತು ಅನ್ನ ಸಾಂಬಾರು ನಮ್ಮ ಮಮ್ಮಿ ಮಾಡಿದ್ರಲ್ಲ ಚಿಕನ್ ಸಾಂಬಾರು, ಯಾವಾಗ ತಿಂತೀನಿ ಅಂತ ನಾನಂತೂ ವೇಟ್ ಮಾಡತ್ತಿದ್ದೆ. ಇಲ್ಲಿ ನೋಡ್ರಿ ತಿನ್ನಾತೀನಿ ಅದನ್ನು. ನಮ್ಮ ಮಮ್ಮಿ ಮಾಡೋ ಚಿಕನ್ ಸಾರು ಅಂದ್ರೆ ನಂಗೆ ಭಾಳ ಇಷ್ಟ. ಎಷ್ಟು ಚಲೋ ಮಾಡ್ತಾರೆ ಅವರು, ಜಾಸ್ತಿ ಏನು ಮಸಾಲ ಗೀತ ಹಾಕಂಗಿಲ್ಲ, ಅಂದರೂ ಟೇಸ್ಟ್ ಎಷ್ಟು ಸಖತ್ತಾಗಿ ಬಂದಿರ್ತೈತಿ. ಯಪ್ಪ ದೇವ್ರೇ, ನನ್ನ ಮಗ ಅಂತೂ ಎಷ್ಟು ನನಗೆ ತಲೆ ತಿನ್ನತ್ತಾನಂದ್ರೆ ವಾಯ್ಸ್ ವರ್ಕ್ ಮಾಡೋಕ್ಕೂ ಬಿಡಾತಿಲ್ಲ ನೋಡ್ರಿ, ಎಷ್ಟು ತಲೆ ತಿನ್ನತ್ತಿದ್ದ. ಮತ್ತು ನನ್ನ ವಿಡಿಯೋ ಅವತ್ತು ಕಂಟಿನ್ಯೂ ಮಾಡೋಕ್ಕಾಗಲಿಲ್ಲ. ನೆಕ್ಸ್ಟ್ ಡೇ ಮಾರ್ನಿಂಗ್ ಮತ್ತೆ ಕಂಟಿನ್ಯೂ ಮಾಡತ್ತೀನಿ. ನಮ್ಮ ಮಮ್ಮಿ ಮಾರ್ನಿಂಗ್ ರೊಟ್ಟಿ ಮತ್ತು ಮೊಳಕೆ ಕಟ್ಟಿದ್ದ ಮಡಿಕೆ ಕಾಳು ಪಲ್ಯ ಮಾಡಿದ್ರು. ಇದನ್ನು ಮಸ್ತಾಗಿತ್ತು. ಇದನ್ನು ತಿಂದು ಆಮೇಲೆ ಮತ್ತೆ ವಿಡಿಯೋ ಕಂಟಿನ್ಯೂ ಆಗ್ತೈತಿ, ನೋಡ್ಕೊಂತೀರಿ.
ಟಿಫಿನ್ ಎಲ್ಲ ಮಾಡಿದೆ. ನಂದು ಎರಡು ಮಕ್ಕಳು ಮಲ್ಕೊಂಬಿಟ್ಟಾರ. ನನಗೂ ತಲೆ ಜಗ್ಗ ನೋಸಾತೈತಿ, ಮೈ ಕೈ ಎಲ್ಲ ನೋಸಾತೈತಿ. ಯಾಕಂದ್ರೆ ನನ್ನ ಫ್ರೆಂಡ್ ಮದುವೆ ಐತಲ್ಲ, ನನ್ನ ಫ್ರೆಂಡ್ ಮದುವೆ ಎಲ್ಲ ಮುಗಿಸ್ಕೊಂಡು ಯಾಕೋ ಬಂದಾಗಿಂದನೂ ಬರೀ ಫುಲ್ ಬಾಡಿ ಪೇನ್ ಆದಂಗೆ ಅನ್ಸಾತ್ಬಿಟ್ಟೈತಿ. ಇವತ್ತು ಸ್ವಲ್ಪ ಆರಾಮ ಅನ್ಸಾತೈತಿ. ನೆಗಡಿನೂ ಬಂದ್ಬಿಟ್ಟೈತಿ, ಯಾಕಂದ್ರೆ ನೀರು ಚೇಂಜ್ ಆಗೈತಿ. ಅಲ್ಲಿ ಅವ್ರ ಊರು ನೀರು ಚೇಂಜ್, ಇಲ್ಲಿ ನಮ್ಮ ಊರು ಚೇಂಜ್ ನೀರು, ಮತ್ತು ಸ್ವಲ್ಪ ಫಿಲ್ಟರ್ ನೀರು ಎಲ್ಲಾನು ಮಿಕ್ಸ್ ಆಗಿ ಒಂಥರ ನೆಗಡಿ ಆದಂಗೆ ಆಗ್ಬಿಟ್ಟೈತಿ. ಸೊ ನೋಡ್ತಾ ಇರ್ಬೋದು ನೀವು, ಕೇಳಿಸ್ತಾ ಇರ್ಬೋದು ನಿಮ್ಗೆ ನನ್ನ ಧ್ವನಿನೂ ಚೇಂಜ್ ಆಗೈತಿ. ಅದಕ್ಕೆ ಇವಾಗ ಸ್ವಲ್ಪ ಕಾಫಿ ಮಾಡ್ಕೊಂಡು ಕುಡಿಯೋಣ ಅಂಥೇಳಿ ಕಾಫಿ ಮಾಡಾಕಿಟ್ಟೀನಿ. ಕಾಫಿ ಕುಡಿಬೇಕು ಇವಾಗ.
ಮಧ್ಯಾಹ್ನ ಕಾಫಿ ಎಲ್ಲ ಕುಡಿದು ಮಲ್ಕೊಂಡಕ್ಕೆ ನಾನು ಬರೀ ನಿದ್ದಿನೇ ಹೊಡ್ದೀನಿ. ಆಮೇಲೆ ಮೂರು ಗಂಟೆಗೆ ಎದ್ದು ಪನ್ನೀರ್ ಮಾಡ್ಕೊಂಡಿದ್ದೆ. ಇದು ಹಾಲಿನ ಪುಡಿಯಿಂದ ನಾನೇ ಮನೆಯೊಳಗೆ ಹೋಮ್ ಮೇಡ್ ಪನ್ನೀರ್ ಮಾಡ್ಕೊಂಡಿದ್ದೆ. ಅಷ್ಟು ಚಲೋ ಬಂದಿತ್ತು, ಸ್ವಲ್ಪ ಪುಡಿ ಪುಡಿ ಆಗಿತ್ತು. ಇದ್ರದ್ದು ಇನ್ನೊಂದು ಸತಿ ಮಾಡಿದಾಗ ನಾನು ನಿಮ್ಮ ಜೊತೆ ಖಂಡಿತವಾಗ್ಲೂ ಇದ್ರದ್ದು ಹೆಂಗೆ ಪನ್ನೀರ್ ನಾವು ಹಾಲಿನ ಪುಡಿಯಿಂದ ಮಾಡ್ಕೊಳ್ಳೋದಂತ ವಿಡಿಯೋ ಶೇರ್ ಮಾಡ್ತೀನಿ, ನಿಮಗೂ ಇಷ್ಟ ಆಗಬಹುದು. ಗ್ರೇವಿ ಅಂತೂ ಟೇಸ್ಟ್ ಅಲ್ಟಿಮೇಟ್ ಆಗಿತ್ತು, ನನಗಂತೂ ಇಷ್ಟ ಆಯಿತು. ಓಕೆ ಫ್ರೆಂಡ್ಸ್, ವಿಡಿಯೋ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿರಿ, ಹಂಗೆ ಫಾಲೋ ಮಾಡಿರಿ. Thanks for watching.